ನಮಸ್ಕಾರ ಫ್ರೆಂಡ್ಸ್, ಪಾಪ್ ಸೋಷಿಯಲ್ ಒಂದು one of the best social platform ಈಗ ಒಂದು ಲಾಂಚ್ ಆಗಿದೆ. ಜಸ್ಟ್ 15 ಡೇಸ್ ಮಾತ್ರ ಆಗಿದೆ ಇದರ ಸ್ಟೇಕಿಂಗ್ ಪ್ರೋಟೋಕಾಲ್ ಸ್ಟಾರ್ಟ್ ಆಗಿ. ಆದರೆ ಫ್ರೆಂಡ್ಸ್, ಇದು ಲಾಸ್ಟ್ 2 ಇಯರ್ಸಿಂದ ಈ ಒಂದು ಸಿಸ್ಟಮ್ ಡೆವಲಪ್ ಆಗ್ತಾ ಉಂಟು. ಆಲ್ರೆಡಿ 7 ಎಕ್ಸ್ಚೇಂಜ್ಗಳಲ್ಲಿ ಲಿಸ್ಟ್ ಆಗಿದೆ. ಟಾಪ್ 2 ಎಕ್ಸ್ಚೇಂಜ್ ಬೈಬಿಟ್, ಬಿಟ್ಗೆಟ್, ಮೆಕ್ಸಿಕೋ ಮತ್ತು Gate.io, ಬಿಂಗೆಕ್ಸ್, ಈ ಥರ ವಿವಿಧ ಎಕ್ಸ್ಚೇಂಜ್ಗಳಲ್ಲಿ ಆಲ್ರೆಡಿ ಲಿಸ್ಟ್ ಆಗಿದೆ. ಸೊ ಡಿಸೆಂಟ್ರಲೈಸ್ ಪ್ರೋಟೋಕಾಲ್ಗಳಲ್ಲಿ ಅಥವಾ ಸ್ಟೇಕಿಂಗ್ ಪ್ರೋಟೋಕಾಲ್ಗಳಲ್ಲಿ ಈ ರೀತಿ ಎಕ್ಸ್ಚೇಂಜ್ಗಳಲ್ಲಿ ಲಿಸ್ಟ್ ಮೊದಲು ಆಗಲ್ಲ. ಆದರೆ ಈ ಒಂದು ಸಿಸ್ಟಮ್ ಈಗ ಲಾಂಚ್ ಆಗುವ ಮೊದಲು ಆಲ್ರೆಡಿ ಎಕ್ಸ್ಚೇಂಜ್ಗಳಿಗೆ ತಂದಿದ್ದಾರೆ. ಸೊ ಈ ಒಂದು ಸಿಸ್ಟಮ್ ಏನು, ಇದರಲ್ಲಿ ನಾವು ಯಾವ ರೀತಿ ಸ್ಟೇಕಿಂಗ್ ಮಾಡ್ಬೋದು ಅಥವಾ ಯಾವ ರೀತಿ ನಾವು ಫಂಡ್ಸ್ಗಳನ್ನು ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅಥವಾ ಇಲ್ಲಿ ನಮಗೆ ಯಾವ ರೀತಿ ಪ್ಯಾಸಿವ್ ಇನ್ಕಮ್ ಅನ್ನು ಗಳಿಸಬಹುದು, ಇದರ ಬಗ್ಗೆ ನಿಮಗೆ ನಾನು ಈಗ ಸ್ಮಾಲ್ ಡೀಟೇಲ್ಸ್ ಕೊಡ್ಲಿಕ್ಕಿದ್ದೇನೆ. ಸೊ ಇದರ ಮೊದಲು ಹೇಳುದಿದ್ರೆ ನಾನು ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ನಿಮ್ಮ ನಿಮ್ಮ ಡ್ಯೂ ಡಿಲಿಜೆನ್ಸ್ ಅಂದರೆ ನಿಮ್ಮ ನಿಮ್ಮ ರಿಸರ್ಚ್ ಮಾಡಿಕೊಂಡು ಈ ಸಿಸ್ಟಮ್ ಅನ್ನು ಮಾಡ್ಕೊಳ್ಳಿ. ಯಾವುದೇ ಫೈನಾನ್ಷಿಯಲ್ ಅಡ್ವೈಸರ್ ನಾನು ಆಗಿರಲ್ಲ. ಸೊ ನಾನು ಕಂಟಿನ್ಯೂ ಕೊಡ್ತಾ ಇದ್ದೇನೆ. ಫಾರ್ ಎಜುಕೇಷನ್ ಪರ್ಪಸ್ಗೆ ನಾನು ನೀಡ್ತಾ ಇದ್ದೇನೆ. ಆದರೆ ಪ್ಯಾಸಿವ್ ಇನ್ಕಮ್ ಆಪರ್ಚುನಿಟಿ ಇದರಲ್ಲಿ ಇದ್ದೇ ಇದೆ. ಸೊ ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ನೀವು ಇದರಲ್ಲಿ ಪ್ಯಾಸಿವ್ ಆಗಿ ಇಲ್ಲಿ ಗ್ರೋ ಮಾಡ್ಕೊಳ್ಬೋದು. ಐದರ್ ಸ್ಟೇಕ್ ಮಾಡಿ ಅಥವಾ ಆಸ್ ಎ ಮಾರ್ಕೆಟಿಂಗ್ ಮಾಡಿಕೊಂಡು ನೀವು ಕೂಡ ಇದನ್ನು ಪ್ರಮೋಷನ್ ಮಾಡ್ಬೋದು. ಸೊ ನಾವು ಮುಂದುಗಡೆ ಹೋಗೋಣ. ಪಾಪ್ ಸೋಷಿಯಲ್ ಆಕ್ಚುಲಿ ಇದೊಂದು TikTok ರೀತಿಯ ಒಂದು ಪ್ಲಾಟ್ಫಾರ್ಮು. ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಈ ಥರದ ಒಂದು ಸಿಸ್ಟಮ್ಗಳಿವೆ. ಸೊ ಅದೇ ರೀತಿ ಡಿಸೆಂಟ್ರಲೈಸ್ ವೇಯಲ್ಲಿ ಈ ಒಂದು ಸಿಸ್ಟಮ್ ಡೆವಲಪ್ ಆಗ್ತಾ ಉಂಟು, ಪಾಪ್ ಸೋಷಿಯಲ್ ಅಂತ. ಇದು ಆಲ್ರೆಡಿ ಇದರಲ್ಲಿ 5 ಲಕ್ಷ ಆಲ್ರೆಡಿ ಕ್ಲೈಂಟ್ಸ್ ಅಥವಾ ನಾವು ಅಂದರೆ ಆಲ್ರೆಡಿ ಕಮ್ಯುನಿಟಿ ಇದೆ, ಆಲ್ರೆಡಿ ಇನ್ವಾಲ್ವ್ ಆಗಿದೆ. ಸೊ ಆಲ್ರೆಡಿ 7 ಎಕ್ಸ್ಚೇಂಜ್ಗಳಲ್ಲಿ ಲಿಸ್ಟ್ ಆಗಿದೆ. ಲಾಸ್ಟ್ 2 ಇಯರ್ಸ್ ಇಂದ ಒಂದು ಪ್ರಾಜೆಕ್ಟ್ಸ್ ನಡೀತಾ ಇದೆ. ಆದರೆ ಇನ್ನು ಸ್ಟೇಕಿಂಗ್ ಪ್ರೋಟೋಕಾಲ್ ಸ್ಟಾರ್ಟ್ ಆಗಿ ಒಂದು 15 ಡೇಸ್ ಮಾತ್ರ ಆದದ್ದು. ಸೊ ನಮಗೆ ಇಂಡಿಯನ್ಸ್ಗಳಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ. ನಾವು ಇನಿಷಿಯಲ್ ಸ್ಟೇಜಲ್ಲಿ ಇದ್ದೇವೆ. ಈ ಒಂದು ಕನ್ನಡದಲ್ಲಿ ನಾನು ಈಗ ವಿಡಿಯೋ ಮಾಡ್ತಾ ಇದ್ದು, ಫಸ್ಟ್ ವಿಡಿಯೋ ನಿಮಗೆ ಯೂಟ್ಯೂಬಲ್ಲಿ ಇದು ಕಾಣಲಿಕ್ಕೆ ಸಿಗಲಿಕ್ಕೆ ಉಂಟು ಆಸ್ ಎ ಕನ್ನಡದಲ್ಲಿ. ಸೊ ಮುಂದುವರಿಸ್ತಾ ಇದ್ದೇನೆ. So Pop Social is already ಇದಕ್ಕೆ ಬಿಗ್ ಬಿಗ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು ಆಲ್ರೆಡಿ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. $40 ಮಿಲಿಯನ್ ಇದಕ್ಕೆ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಬಂದಿದೆ. ಸೊ ಇದರ ಆಲ್ರೆಡಿ ಇದು ಬೈನಾನ್ಸ್ ಸ್ಮಾರ್ಟ್ ಚೈನ್ ಅಲ್ಲಿ ಲಾಂಚ್ ಆಗಿದೆ, as well as OKX, Polygon ಈ ತರದ ಚೈನ್ಗಳಲ್ಲಿ ಆಲ್ರೆಡಿ ಡೆವಲಪ್ಮೆಂಟ್ಸ್ ಆಗ್ತಾ ಉಂಟು. Coin Telegraph, one of the biggest newspaper ಅಲ್ಲಿ ಇದನ್ನು ಕವರ್ ಮಾಡಿದ್ದಾರೆ. ಸೊ ಇದರ ಪಾರ್ಟ್ನರ್ಸ್ಗಳು one of the big partners ಇದರಲ್ಲಿ ಆಲ್ರೆಡಿ ಇದ್ದಾರೆ. ಸೊ ಇದು ಪಾಪ್ ಸೋಷಿಯಲ್ ಟೋಕನ್ ಒಂದು PPT token BNB smart chain ಅಲ್ಲಿ ಒಂದು ಸ್ಮಾರ್ಟ್ ಕಾಂಟ್ರಾಕ್ಟ್ ಮುಖಾಂತರ ಡೆಪ್ಲಾಯ್ ಆಗಿದೆ. ಅದೇ ರೀತಿ ವಿವಿಧ ಎಕ್ಸ್ಚೇಂಜ್ಗಳಿದ್ದು ಕಮ್ಯುನಿಟಿ ಡ್ರಿವನ್ ಆಗಿ ಟ್ರೇಡ್ ಆಗ್ತಾ ಉಂಟು. ಜನರು ಇದನ್ನು ಬೈ ಸೆಲ್ ಮಾಡಿಕೊಂಡು ಇದರಿಂದ ಪ್ರಾಫಿಟ್ಸ್ಗಳನ್ನು ಗಳಿಸ್ತಾ ಇದ್ದಾರೆ. ಸೊ PPT ಇದರ ಇನ್ಫಾರ್ಮೇಶನ್ ಅಂದ್ರೆ ಇದರಲ್ಲಿ ಟೋಟಲ್ ಸಪ್ಲೈ ಈ ಟೋಕನ್ ಇದು 200 ಮಿಲಿಯನ್. ಸೊ ಅದರಲ್ಲಿ ಈಗ ಫುಲ್ ಸರ್ಕ್ಯುಲೇಷನ್ಗೆ ಬರಲಿಲ್ಲ. ಇದರ 70% of the token value ಜನ ಅಂದ್ರೆ ಸ್ಟೇಕರ್ಸ್ಗಳಿಗೆ ಅಥವಾ ನೋಡ್ ಕ್ರಿಯೇಟರ್ಸ್ಗಳಿಗೆ ಇದನ್ನು ರಿವಾರ್ಡ್ ಆಗಿ ಕೊಡ್ತಾ ಇದ್ದಾರೆ. ಸೊ ಏನು ಸ್ಟೇಕ್ ಮಾಡ್ತೇವೆ ಆ ಸಂದರ್ಭದಲ್ಲಿ ಇದರ 50% ಟೋಕನ್ ನಾವು ಪ್ಲಸ್ ಡಾಲರ್ ಅನ್ನು ಇಲ್ಲಿ ಮಾಡ್ಲಿಕ್ಕೆ ಇರ್ಬೋದು. ಸೊ ಮುಂದಿನ ಇದರಲ್ಲಿ ನಾನು ತಿಳಿಸ್ತೇನೆ ನಿಮಗೆ ಯಾವ ರೀತಿ ಆಗುತ್ತೆ ಅಂತ. ಸೊ ಇದರಿಂದ ಕೂಡ ಈ ಒಂದು ಪ್ರೋಟೋಕಾಲ್ ಇಂದ ಅಂದ್ರೆ 100 ಮಿಲಿಯನ್ ಟೋಕನ್ ತನಕ ಇದನ್ನು ಡಿಫ್ಲೇಷನ್ ಅಂದ್ರೆ ಬರ್ನಿಂಗ್ ಮೆಕ್ಯಾನಿಕ್ ಇದಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದನ್ನು ನೀವು ಬ್ಲಾಕ್ ಚೈನ್ ನೋಡ್ಕೊಳ್ಬಹುದು. ನಾನು ಮುಂದೆ ನಿಮಗೆ ತಿಳಿಸ್ಲಿಕ್ಕಿದ್ದೇನೆ ಇದು ಯಾವ ರೀತಿ ವರ್ಕ್ ಆಗ್ತದೆ ಅಂತ. ಸೊ ಇದರ ಡಿಸ್ಟ್ರಿಬ್ಯೂಷನ್ಸ್ ಈ ಟೋಟಲ್ ಮಾರ್ಕೆಟಿಂಗ್ ಆಗಲಿ ಅಥವಾ ರಿವಾರ್ಡ್ಸ್ಗಳಿಗಾಗಿ ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡಲಾಗಿದೆ. ಸೊ ಆಲ್ರೆಡಿ ಇದನ್ನು ಸಿಟ್ರಿಕ್ ಅವರು ಆಡಿಟ್ ಮಾಡಿದ್ದಾರೆ. ಸೊ ಇದರ ಹೈ ಸ್ಕೋರ್ ಇದೆ 90%, 79.9%. So usually 20% ಇಂದ 30% ಇರುತ್ತೆ. ಅದು ಈ ಪ್ರೋಟೋಕಾಲಿಗೆ ಒಂದು ಸೆಟ್ರಿಕ್ ಆಡಿಟ್ ಕೂಡ ನಿಯರ್ ಅಬೌಟ್ 80% ತನಕ ಇದಕ್ಕೆ ಸ್ಕೋರ್ ಕೊಟ್ಟಿದೆ. So coin market capital already ಇದು ಲಿಸ್ಟ್ ಆಗಿ ಉಂಟು. So plus already the biggest top exchanges Bybit, Bitget, MEXC Global, Gate.io, BingX. So ಈ ರೀತಿ ಎಕ್ಸ್ಚೇಂಜ್ಗಳಲ್ಲಿ ಇದು ಆಲ್ರೆಡಿ ಲಿಸ್ಟ್ ಆದ ಕಾರಣ ಇದೊಂದು ಮ್ಯಾಸಿವ್ ಪ್ರಾಜೆಕ್ಟ್ ಆಗಲಿಕ್ಕೆ ಉಂಟು. ಇದನ್ನು ನೋಡ್ಕೊಳ್ಳೋದು ಯಾವ ರೀತಿ ಇದರಲ್ಲಿ ನಾವು ಇದರಲ್ಲಿ ಪ್ಯಾಸಿವ್ ಇನ್ಕಮ್ ಗ್ರೋತ್ ಮಾಡ್ಕೊಳ್ಳೋದು. ಸೊ ಇದು ಆಲ್ರೆಡಿ ಇದರ ಗ್ರೂಪ್ ಅಲ್ಲಿ Pop Max ನ ಗ್ರೂಪ್ ಅಲ್ಲಿ ಆಲ್ರೆಡಿ ಬೈನಾನ್ಸ್ ಮತ್ತು OKX ನ ಟೀಮ್ ನವರ್ಸ್ ಕೂಡ ಇದ್ದಾರೆ. ಸೊ ಫ್ಯೂಚರ್ ಅಲ್ಲಿ ಇದು ಬೈನಾನ್ಸ್ ಮತ್ತು OKX ಅಲ್ಲಿ ಕೂಡ ಬರ್ಬೋದು, ಬಟ್ ಫೈನಾನ್ಷಿಯಲ್ ಅಡ್ವೈಸ್ ಅಲ್ಲ. ಬಟ್ ನಮಗೆ ಅಟ್ ಪ್ರೆಸೆಂಟ್ ಈಗ 7 ಎಕ್ಸ್ಚೇಂಜ್ಗಳಲ್ಲಿ ಆಲ್ರೆಡಿ ಲಿಸ್ಟ್ ಆಗಿ ಉಂಟು. ಇದು ಮತ್ತೆ ಲಿಸ್ಟ್ ಆಗ್ತದೆ, ಆ ತರ ಏನು ಇಲ್ಲಿ ಇದು ಮಾಡಲಿಲ್ಲ, ಅವರು ಮೊದಲೇ ಲಿಸ್ಟ್ ಮಾಡಿ ಮತ್ತೆ ಸ್ಟೇಕಿಂಗ್ ಪ್ರೋಟೋಕಾಲ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂದ್ರೆ ಆಲ್ರೆಡಿ ಇದು ರನ್ನಿಂಗ್ ಪ್ಲಾಟ್ಫಾರ್ಮ್, ಇದರ ಎಲ್ಲ ಪ್ರಾಡಕ್ಟ್ಗಳು ಮಾರ್ಕೆಟ್ ಅಲ್ಲಿ ರನ್ ಆಗ್ತಾ ಉಂಟು. ಇದರಲ್ಲಿ 5 ಲಕ್ಷಕ್ಕಿಂತ ಜಾಸ್ತಿ ಜನರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಸೊ ಇದರ ಟೋಟಲ್ ಇದರ ಟೀಮ್ ಅನ್ನು ನೋಡ್ಕೊಳ್ಬಹುದು ನಾವು. ಮೈಕಲ್ ಸೆನ್ CEO, ಆದ್ಮೇಲೆ doctor Joy Cho CPO, Amar Brohi ಇವರು head of the engineering, Faisal Zaidi Pop social adviser ಆಗಿದ್ದಾರೆ, ಜಾನ್ ಜಿ ಅವರು ಪಾಪ್ ಸೋಷಿಯಲ್ ಅಡ್ವೈಸರ್ ಆಗಿದ್ದಾರೆ, ಮತ್ತೆ ವಿನ್ಸೆಂಟ್ ಅವರು ಪ್ರಾಡಕ್ಟ್ ಹೆಡ್ ಆಗಿದ್ದಾರೆ. ಸೊ ಇದು decentralise protocol Binance smart chain ಅಲ್ಲಿ ಇದೆ. ಅದೇ ರೀತಿ ಡಿಸೆಂಟ್ರಲೈಸ್ ಅಂದ್ಕೊಳ್ಳೆ ಏನಾದ್ರೆ ಲಿಕ್ವಿಡ್ ಪೂಲ್ ಇರುತ್ತೆ, ಜನರಲ್ಲಿ ಸ್ವಾಪ್ ಮಾಡಿದ ಮೇಲೆ ಲಿಕ್ವಿಡ್ ಖಾಲಿ ಆದ್ರೆ ಮತ್ತೆ ಯಾರು ಸಿಸ್ಟಮ್ಗೆ ಸ್ಟೇಕ್ ಮಾಡಲ್ಲ. ಆದ್ರೆ ಇಲ್ಲಿ ಡಿಫ್ರೆಂಟ್ ವೇ ಅನ್ನು ಯುಟಿಲೈಸ್ ಮಾಡಲಾಗಿದೆ. Not only PanCake swap ಅಲ್ಲಿ ಇದನ್ನು ಸ್ವಾಪ್ ಮಾಡಬಹುದು, OTC market ಅಲ್ಲಿ ಸ್ವಾಪ್ ಮಾಡಬಹುದು, P2P ಅಲ್ಲಿ ಸ್ವಾಪ್ ಮಾಡಬಹುದು. P2P ಅಲ್ಲಿ ಜನರು ಬೈಸೆಲ್ ಮಾಡ್ತಾರೆ ಇದರ ಪ್ರೋಟೋಕಾಲ್ ಒಳಗಡೆ. ಅದೇ ರೀತಿ ಟಾಪ್ 7 ಎಕ್ಸ್ಚೇಂಜ್ ಲಿಸ್ಟ್ ಆದ ಕಾರಣ ಇದನ್ನು ನಮಗೆ ಲಿಕ್ವಿಡಿಟಿ ಹೈ ಇದೆ, ಅಂದ್ರೆ ನಿಮಗೆ ಟ್ರೇಡಬಲ್ ಟೋಕನ್ ಆಗಿರುವ ಕಾರಣ ಇದು ಈಸಿಲಿ ಇದು ಮಾರ್ಕೆಟ್ ಅಲ್ಲಿ ಸೆಲ್ ಆಗ್ತಾ ಉಂಟು. ಸೊ ಇದ್ರ ನಾವೀಗ ಮೇಜರ್ ನಮ್ಮ ಈ ಒಂದು ಸಿಸ್ಟಮ್ನ ಬಗ್ಗೆ ಹೇಳಿದೆ ನನಗೆ. ಇದು ಆಕ್ಚುಲಿ ಇದರ ಸ್ಟೇಕಿಂಗ್ ಪ್ರೋಟೋಕಾಲ್ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತೆ ಇದರಲ್ಲಿ ಪ್ಯಾಸಿವ್ ಆಪರ್ಚುನಿಟಿ ನಮಗೆ ಏನೆಲ್ಲ ಸಿಗುತ್ತೆ. ಸೊ ಇದೇ ಇಂಪಾರ್ಟೆಂಟ್ ಪಾರ್ಟ್ ಆಗಿದೆ ಇದರದ್ದು. ಇದನ್ನು ನೀವು ಒಂದು ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಸ್ಟೇಕಿಂಗ್ ರಿವಾರ್ಡ್ ಅಂದ್ರೆ ಇಲ್ಲಿ ನೀವು ಸ್ಟೇಕ್ ಮಾಡಬೇಕಿದ್ರೆ ನಮ್ಮ ಹತ್ರ ಫಸ್ಟ್ ಆಫ್ ಆಲ್ ಡಿಸೆಂಟ್ರಲೈಸ್ ವ್ಯಾಲೆಟ್ಗಳು ಬೇಕು. ಯಾಕಂದ್ರೆ ಇದು Web3 ಅಲ್ಲಿ ನಡೆಯುವ ಕಾರಣ. ಸೊ ಇಲ್ಲಿ ನಿಮ್ಮಲ್ಲಿ ಟ್ರಸ್ಟ್ ವ್ಯಾಲೆಟ್ ಆಗಿರಲಿ, ಮೆಟಾಮಾಸ್ಕ್ ಆಗಿರಲಿ ಅಥವಾ ಟೋಕನ್ ಪಾಕೆಟ್ ಆಗಿರಲಿ, ಸೊ ಈ ರೀತಿಯ Web3 ವ್ಯಾಲೆಟ್ಗಳು ನಿಮಗೆ ಇಲ್ಲಿ ಬೇಕಾಗುತ್ತೆ. ಸೊ ಈ ವ್ಯಾಲೆಟ್ ನಿಮ್ಮಲ್ಲಿ ಆಲ್ರೆಡಿ ಇದ್ರೆ ನಿಮಗೆ USDT ಸ್ವಲ್ಪ ಅಗತ್ಯ ಉಂಟು. ಸೊ $100 ಮಿನಿಮಮ್ ಇದರಲ್ಲಿ ನಾವು ಸ್ಟೇಕಿಂಗ್ ಮಾಡಬಹುದು. ಅದೇ ರೀತಿ ನಿಮಗೆ ಫೀಸಿಗೋಸ್ಕರ ಸ್ವಲ್ಪ ಬೈನಾನ್ಸ್ ನಾವು ಫೀಸ್ ಇಟ್ಕೊಳ್ಬೇಕಾಗ್ತದೆ. ಯಾವುದೇ ಡಿಸೆಂಟ್ರಲೈಸ್ ಅಥವಾ Web3 ಪ್ರೋಟೋಕಾಲ್ಗಳಲ್ಲಿ ಪರ್ಟಿಕ್ಯುಲರ್ ಯಾವ ಚೈನ್ ಅಲ್ಲಿ ಇದನ್ನು ಡಿಪ್ಲಾಯ್ ಮಾಡಲಾಗಿದೆ, ಸೊ ಆ ಚೈನ್ ನ ಒಂದು ಪರ್ಟಿಕ್ಯುಲರ್ ಒಂದು ಫೀಸಿಗೋಸ್ಕರ ನಾವು ಆ ಚೈನ್ ನ ಒಂದು ಮೇನ್ ನೇಟಿವ್ ಟೋಕನ್ ಅನ್ನು ಇಟ್ಕೊಳ್ಬೇಕಾಗ್ತದೆ. ಸೊ ಅದರಲ್ಲಿ BNB ಅನ್ನು ನಾವು ಸ್ವಲ್ಪ ಇಟ್ಕೊಳ್ಬೇಕಾಗುತ್ತೆ. ಮತ್ತೆ ಇದಕ್ಕೆ $100 ಮಿನಿಮಮ್ ಆಗಿರುವ ಕಾರಣ ಸೊ $100 ಅದರಿಂದ ಅಬೌವ್ ಎಷ್ಟು ಕೂಡ ಮಾಡ್ಕೊಳ್ಬಹುದು. ಅದನ್ನು ನೋಡ್ಕೊಳ್ಳಿ ಯಾವ ರೀತಿ ನಡೀತದೆ ಅಂತ. ಸೊ ಇಲ್ಲಿ 50% ಟೋಕನ್, 50% USDT, ಇದರ ಮುಖಾಂತರ ಇದಕ್ಕೆ ನಾವು ಲಿಕ್ವಿಡಿಟಿ ಕೊಡ್ತಾ ಇದ್ದೇವೆ. ಸೊ ನೀವು ಸ್ಟೇಕಿಂಗ್ ಯಾವ ರೀತಿ ಮಾಡ್ಬೋದು ಅಂತ, ಸೊ ನಿಮ್ಮ ಮೇಲೆ ರಿಸ್ಕ್ ರಿವಾರ್ಡ್ ನೀವು ಮ್ಯಾನೇಜ್ ಮಾಡ್ಕೊಳ್ಬೇಕು. ಸೊ ನನಗೆ ಒನ್ ಇಯರ್ ರಿಸ್ಕ್ ತಗೊಳ್ತೇನೆ ನಾನು, 1% ನನಗೆ ಡೈಲಿ ರಿವಾರ್ಡ್ ಸಿಗ್ತದೆ ಅಂದರೆ ನೀವು ಒನ್ ಇಯರ್ ಲಾಕ್ ಮಾಡ್ಕೊಳ್ಬೋದು. ಅಥವಾ ನನಗೆ ಜಾಸ್ತಿ ರಿಸ್ಕ್ ತಗೊಳ್ಳಿಕ್ಕೆ ಆಗುತ್ತೆ ಇಲ್ಲ, ಸ್ವಲ್ಪ ರಿವಾರ್ಡ್ ಸಿಕ್ಕಿದ್ರು ಕೂಡ ಚಿಂತಿಲ್ಲ ಆದರೆ ನಾನು 10 ಡೇಸ್ಗೆ ಕೂಡ ಲಾಕ್ ಮಾಡ್ಕೊಳ್ಬೋದು. ಸೊ 10 ಡೇಸ್ ಲಾಕ್ ಆಗುತ್ತೆ, ನಿಮಗೆ ಎವ್ರಿ ಡೇ 0.4% ಬರುತ್ತೆ. ಸೊ ಆಫ್ಟರ್ 10th day ಆದಮೇಲೆ ನೀವು ಇನಿಷಿಯಲಿ $100 ಇಟ್ಟಿದ್ರೆ ಅದನ್ನು ನೀವು ವಿಡ್ರಾ ಮಾಡಿಕೊಂಡು ನೀವು ಎಕ್ಸ್ಚೇಂಜ್ಗಳಲ್ಲಿ ಹೋಗಿ ಸೇಲ್ ಮಾಡಿ INR ಅಥವಾ USDT ಅನ್ನು ಮಾಡ್ಕೊಳ್ಬಹುದು. ಸೊ ಇದರಲ್ಲಿ ನಾವು ಆಲ್ಮೋಸ್ಟ್ ನಿಮಗೆ ಎಕ್ಸಾಂಪಲ್ ನೀವು ಸ್ಟೇಕ್ ಮಾಡಿದ ತಕ್ಷಣ ನಿಮಗೆ ಡೈಲಿ ರಿವಾರ್ಡ್ ಸ್ಟಾರ್ಟ್ ಆಗುತ್ತೆ. ಎವ್ರಿ 24 ಅವರ್ಸ್ ಒಮ್ಮೆ ನಿಮಗೆ ರಿವಾರ್ಡ್ಸ್ ಬರ್ತಾ ಇರ್ತದೆ, ಡಿಪೆಂಡ್ ಅಪಾನ್ ನಿಮ್ಮ ಲಾಕ್ ಇನ್ ಪೀರಿಯಡ್ ಡೇಟ್ಸ್ಗಳ ಮೇಲೆ ನಿಮಗೆ ಬರುತ್ತೆ. ಫಾರ್ ಎಕ್ಸಾಂಪಲ್ ನೀವು 10 ಡೇಸ್ಗೆ ಲಾಕ್ ಮಾಡಿದ್ರೆ ನಿಮಗೆ ಎವ್ರಿ ಡೇ 0.4% ನಿಮಗೆ ಬರ್ತದೆ. ಆದರೆ ಸೊ ಇಮಿಡಿಯೇಟ್ಲಿ ಇದರದೊಂದು ಪೂಲ್ ಇದೆ, PUSD, ಅಂದರೆ USDT ಅಲ್ಲ, ಇದರದ್ದು ಈ ಒಂದು ಪ್ಲಾಟ್ಫಾರ್ಮ್ ಒಂದು ಪೂಲ್ PUSD stable coin ನಡೀತದೆ ಇದು. ಈ ಪೂಲಲ್ಲಿ ನಿಮಗೆ ಎವ್ರಿ ಡೇ ಇಲ್ಲಿ ಡಾಲರ್ಸ್ಗಳು ನಿಮ್ಮ ನಿಮ್ಮ ಸ್ಟೇಕಿಂಗ್ ನಂಬರ್ ಡೇಸ್ನ ಲಾಕಿಂಗ್ ನಮ್ಮ ಎಷ್ಟು ಆಧಾರದ ಮೇಲೆ ಇಲ್ಲಿ ನಿಮಗೆ ರಿವಾರ್ಡ್ಸ್ ಬರ್ತದೆ. ಸೊ ಈ PUSD ಅಲ್ಲಿ ನಿಮಗೆ ಡಾಲರ್ಸ್ಗಳು ಕ್ರಿಯೇಟ್ ಆಗ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್ ನೀವು 10 ಡೇಸ್ಗೆ ಹಾಕಿದ್ರೆ ನಿಮಗೆ 0.4 ಅಂದರೆ 0.4 0.04 ಸೆಂಟ್ನ ಡಾಲರ್ ಇಲ್ಲಿ PUSD ಪೂಲಲ್ಲಿ ಬರುತ್ತೆ. ಸೊ PUSD ಪೂಲಲ್ಲಿ ನಾವು ವಿಡ್ರಾ ಮಾಡದಿದ್ರೆ, ಸೊ ಈ ಒಂದು PUSD ಪೂಲಲ್ಲಿ ನಿಮಗೆ ವಿಡ್ರಾ ಮಾಡುವಾಗ 10% ಇದಕ್ಕೆ ಚಾರ್ಜಸ್ ಇದೆ, ಅಥವಾ ಅದು ಸ್ಟೇಕಿಂಗ್ ಚಾರ್ಜಸ್ ಅಂತ ಹೇಳ್ತೀವಿ ನಾವು. ಈ 10% ಅನ್ನು ನಾವು ಕೊಡಬೇಕಾಗುತ್ತೆ. ಸೊ ಈ 10%ನ 50% ಯಾರೆಲ್ಲ ಈ ಪೂಲಲ್ಲಿ ವಿಡ್ರಾ ಮಾಡಲ್ಲ ಅವರಿಗೆ ಕಂಪೌಂಡ್ ಆಗಿ ಸಿಗ್ತಾ ಇರ್ತದೆ. ಸೊ ಎಕ್ಸಾಂಪಲ್ ಈ PUSD ಪೂಲಲ್ಲಿ ನಿಮಗೆ ಎಷ್ಟು ಇಲ್ಲಿ ಡಾಲರ್ಸ್ ಬಂದು ನಿಂತಿದೆ, ಸೊ ಅದರ ಮೇಲೆ ಎವ್ರಿ ಡೇ ಎಷ್ಟು ವಿಡ್ರಾ ಮಾಡ್ತಾ ಇದ್ದಾರೆ, ಆ ವಿಡ್ರಾನ 50% ಇಲ್ಲಿ ವಿಡ್ರಾ ಅಂದ್ರೆ ವಿಡ್ರಾನ ಫೀಸ್ 10%, ಆ 10%ನ 50% ಈ ಪೂಲ್ ಅವರಿಗೆ ಡಿವಿಡೆಂಡ್ ಆಗಿ ಸಿಗ್ತದೆ. ಸೊ ಈಲ್ಡ್ ಪೂಲ್ ಅಂತ ನಾವು ಹೇಳ್ತೇವೆ, ಈಲ್ಡ್ ಪೂಲ್ ಬೋನಸ್ ಅಂತ ನಾವು ಹೇಳ್ತಾ ಇದ್ದೇವೆ. ಸೊ ಅದರಲ್ಲಿ 50% ನಮಗೆ ಬರುತ್ತೆ. ಸೊ ಇದು 10% ಸಮಥಿಂಗ್ ಎಜುಕೇಶನ್ ಫಂಡಿಂಗ್ ಅಂತ ಹೇಳ್ತಾ ಇದ್ರು ಅವರು, ಮತ್ತು 40% ನೋಡ್ ಹೋಲ್ಡರ್ಸ್ಗಳು ಸಿಗ್ತಾ ಉಂಟು. ಸೊ ಈ ತರ ವಿಡ್ರಾ ಮಾಡೋದು ಕೂಡ ನಮ್ಮ ಪೂಲಲ್ಲಿ ನಾವು ಯಾರೆಲ್ಲ ವಿಡ್ರಾ ಮಾಡೋದಿಲ್ಲ ಅವರಿಗೆ ಇಲ್ಲಿ ಬೆನಿಫಿಟ್ ಬರ್ತದೆ. ಸೊ ಅದು compounding. So purely calculation based ಆಗಿದೆ. ಸೊ ವಿಡ್ರಾ ಮಾಡದೆ ಅವರ ಡಾಲರ್ ಏನೋ ವಿಡ್ರಾ ಮಾಡೋ ಡಾಲರ್ ಸಿಗ್ತದೆ, ಆ ಡಾಲರ್ನಿಂದ ಈ ಪೂಲ್ಗೆ ಎಕ್ಸ್ಟ್ರಾ ಇನ್ಸೆಂಟಿವ್ ನಮಗೆ ಸಿಗ್ತದೆ. So that is from yield pool bonus ಅಂತ ಹೇಳ್ತೀವಿ. ಸೊ ಎಕ್ಸಾಂಪಲ್ ಸ್ಟೇಕಿಂಗ್ ಅಲ್ಲಿ ನೀವು ಮಾಡಿದ್ರೆ, ಎಕ್ಸಾಂಪಲ್ ನೀವು $100 360 ಡೇಸ್ಗೆ ಲಾಕ್ ಮಾಡೋದಿದ್ರೆ ನಿಮಗೆ ಡೈಲಿ $1 ಬರುತ್ತೆ. ಸೊ ಮ್ಯಾಕ್ಸಿಮಮ್ ನಿಮಗೆ $360 ತನಕ ಇಲ್ಲಿ ಪ್ರಾಫಿಟ್ ಮಾಡೋಕ್ಕಾಗುತ್ತೆ up to 1 year. Again risk ratio ಇದ್ದೇ ಇರ್ತದೆ. ಸೊ ನೀವು 10 ಡೇಸ್ಗೆ ಲಾಕ್ ಮಾಡಿದ್ರೆ ಕಮ್ಮಿ ಸಿಗುತ್ತೆ, ಮ್ಯಾಕ್ಸಿಮಮ್ ಡೇಸ್ಗೆ ಲಾಕ್ ಮಾಡಿದ್ರೆ ಜಾಸ್ತಿ ಸಿಗುತ್ತೆ. ಅದು ಎಕ್ಸಾಂಪಲ್ ಈಲ್ಡ್ ಪೂಲ್ ಅಲ್ಲಿ ಆದ್ರೆ ಇದು ಜನರು ಎವ್ರಿ ಡೇ ವಿಡ್ರಾ ಮಾಡ್ಕೊಳ್ಳುವಾಗ ಅವರ ಪ್ರಾಫಿಟ್ಸ್ಗಳನ್ನು, ಸೊ ಆ 10% ಏನವರು ಡಿಡಕ್ಷನ್ ಮಾಡ್ತಾರೆ, ಸೊ ಅದರಿಂದ 50% ಯಾರೆಲ್ಲ ವಿಡ್ರಾ ಮಾಡುವುದಿಲ್ಲ, ಸಿಸ್ಟಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಿಗೆ ಅದರ ಡಿವಿಡೆಂಡ್ ಕೂಡ ಅಲ್ಲಿ ನಿಮಗೆ ಎಕ್ಸ್ಟ್ರಾ ಬರ್ತಾ ಸಿಗ್ತದೆ. ಸೊ ಈ ಎಕ್ಸಾಂಪಲ್ ನಾನು ಆಲ್ರೆಡಿ ಹೇಳಿದೆ, ನೀವು ಬೇಕಿದ್ರೆ ಚಾರ್ಟನ್ನು ಮುಂದೆ ನೋಡ್ಕೊಳ್ಳಿ. ಸೊ ಟೀಮ್ ಇನ್ಕಮ್ ಪ್ಲಾನ್ ಇದು ಆಲ್ರೆಡಿ ಸ್ಟೇಕಿಂಗ್ ಪ್ಲಾನ್. ಸೊ ಇದು ಸ್ಟೇಕ್ ಮಾಡಿದ್ರೆ ನಿಮ್ಗೆ ಇಷ್ಟು ಬೆನಿಫಿಟ್ಸ್. ಈಗ ನೀವು ಇದನ್ನು ಬೇರೆಯವರಿಗೆ ತಿಳಿಸಿ ಇದರ ಬಗ್ಗೆ ನೀವು ಸ್ಟೇಕ್ ಮಾಡಿಸಿದ್ರೆ ನಿಮ್ಗೆ ಯಾವ ರೀತಿ ಪ್ಯಾಸಿವ್ ಇನ್ಕಮ್ ಅನ್ನು ಇಲ್ಲಿ ಗಳಿಸಬಹುದು ಅದನ್ನು ನೋಡ್ಕೊಳ್ಳುವ. So direct referral income 10-15%. So ನೀವು ಎಷ್ಟು ಮಂದಿಯನ್ನು ಕೂಡ ಡೈರೆಕ್ಟ್ ಇಲ್ಲಿ ರೆಫರ್ ಮಾಡ್ಕೊಳ್ಬೋದು, but $100 is the minimum ಇಲ್ಲಿ ಸ್ಟೇಕಿಂಗ್ ಅಮೌಂಟ್ ಆಗಿರ್ತದೆ. ಸೊ ನಿಮ್ಮ ಡೈರೆಕ್ಟ್ ಎಷ್ಟು ಜನ ನಿಮಗೆ ಸ್ಟೇಕ್ ಮಾಡ್ತಾ ಇದ್ದೀರಿ, ಸೊ ಅವರ ಡೈಲಿ ಏನು ಅರ್ನ್ ಮಾಡ್ತಾ ಇದ್ದಾರೆ ಅಥವಾ ರಿವಾರ್ಡ್ ಏನು ಸ್ಟೇಕಿಂಗ್ ಮುಖಾಂತರ ರಿವಾರ್ಡ್ ಅರ್ನ್ ಮಾಡ್ತಾ ಇದ್ದಾರೆ, ಆ ರಿವಾರ್ಡ್ನ 15% ನಿಮಗೆ ಎವ್ರಿ ಡೇ ಬರ್ತದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಇದರಲ್ಲಿ 10%, 15% ನಿಮಗೆ ಬಂದೇ ಬರುತ್ತೆ. ಅದೇ ರೀತಿ ನೀವು ಟೀಮ್ ಮಾಡಿದ ತಕ್ಷಣ ನಿಮಗೆ team up to 9 level rank ತನಕ ಇದೆ. ಸೊ 9 ಲೆವೆಲ್ ರ್ಯಾಂಕ್ ಇಂದ ಕೂಡ ನಿಮಗೆ 82% ತನಕ ಡಿಸ್ಟ್ರಿಬ್ಯೂಷನ್ ಆಗ್ತದೆ. ಅಂದ್ರೆ ಎಕ್ಸಾಮ್ 82% ಅಂದ್ರೆ ROI 82. ಅಂದ್ರೆ ನೀವು ಒಬ್ಬ ವ್ಯಕ್ತಿಗೆ $1 ಸಿಗ್ತಾ ಉಂಟಂತಾದ್ರೆ ಅದರ ಎಂಟೈರ್ ಟೀಮ್ ಕಮಿಷನ್ P9 ಅವರಿಗೆ ಅದರ 82% ಡಿಸ್ಟ್ರಿಬ್ಯೂಷನ್ ಕೂಡ ಅಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಎಕ್ಸಾಂಪಲ್ ಈಗ ಇಲ್ಲಿ ಕ್ವಾಲಿಫಿಕೇಶನ್ ಈ ರೀತಿ ಇದೆ. ನೀವು $100 ಆಡಿದ ತಕ್ಷಣ ನೀವು ಇಲ್ಲಿ ಅವ್ರ ಸಿಸ್ಟಮ್ಗೆ ಒಂದು ಸ್ಟೇಕಿಂಗ್ ಪ್ರೋಟೋಕಾಲ್ನ ಒಂದು ಕಮ್ಯುನಿಟಿ ಮೆಂಬರ್ ಆಗ್ತೀರಿ. ಸೊ ನೀವು ಯಾರೊಬ್ಬರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀರಿ, ಅವರು ಏನು ಅರ್ನ್ ಮಾಡ್ತಾರೆ ಅಂದ್ರೆ 15% ನಿಮಗೆ ಬಂದೇ ಬರುತ್ತೆ. ಸೊ ಯಾವಾಗ ನೀವು ಈ ಸಿಸ್ಟಮ್ ಅಲ್ಲಿ 3 ಜನ ಡೈರೆಕ್ಟ್ ರೆಫರ್ ಮಾಡ್ತೀರಿ, ಪ್ಲಸ್ ನೀವು $100 ನಿಮ್ಮದು ಸ್ಟೇಕಿಂಗ್ ಇದ್ದೇ ಇರ್ತದೆ. ಸೊ ಈ ಮೂವರು ಅಥವಾ ನೀವು 10 ಜನರು ಕೂಡ ಡೈರೆಕ್ಟ್ ರೆಫರ್ ಮಾಡಿರ್ಬೋದು, ಇದು ಕಂಪಲ್ಸರಿ ಅಲ್ಲ, ಮಿನಿಮಮ್ ಮೂವರು ಆಗಿರಲೇಬೇಕು. ಅಥವಾ 10-20 ಜನ ನೀವು ಮಾಡಿದ್ರು ಕೂಡ ಅವರು ಏನೆಲ್ಲ ಈ ಸಿಸ್ಟಮಿಗೆ ಸ್ಟೇಕಿಂಗ್ ಮಾಡ್ತಾ ಇದ್ದಾರೆ, ಸೊ ಅವರ ಟೋಟಲ್ ವಾಲ್ಯೂಮ್ $30,000 ಆದರೆ ನಿಮಗೆ P1 rank ನೀವು ಎಲಿಜಿಬಲ್ ಆಗ್ತೀರಿ. ಸೊ ಈ ಒಂದು ರ್ಯಾಂಕ್ ಎಲಿಜಿಬಲ್ ಆದ ನಂತರ ನಿಮಗೆ ಟೋಟಲ್ ನಿಮ್ಮ ಟೀಮಿನ ಈಗ $30,000 ಆಗಿದೆ ಅಂತಂದ್ರೆ ನಿಮ್ಮ ಟೀಮಲ್ಲಿ ಅವರು ಡೈಲಿ ಎವ್ರಿ ಡೇ ಎಷ್ಟು ಅರ್ನ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ $30,000 ನಿಮ್ಮ ಟೀಮಲ್ಲಿ ಆಗಿದೆ ಟೋಟಲ್, ನಿಮ್ಮ 10 ಡೈರೆಕ್ಟ್ನವರು ನಿಮ್ಮ ಕೆಳಗಿಂದ ತನಕ ಆಗಿದೆ ಟೋಟಲ್ ಟೀಮಲ್ಲಿ. ಸೊ ಈ 21 ಎಕ್ಸಾಂಪಲ್ ನಾವು 1% ತಗೊಂಡ್ರೆ $300 ಅವರು ಅರ್ನ್ ಮಾಡ್ತಾರೆ ಅಂತ ತಿಳ್ಕೊಳ್ಳುವ. 30,000ದ್ದು 1% $300. ಆ $300ನ 10% ಅಂದರೆ $30 ನಿಮಗೆ ಎವ್ರಿ ಡೇ ಇದರಲ್ಲಿ ಸಿಗುವ ಒಂದು ಆಪರ್ಚುನಿಟಿ. ಸೊ ಅಫ್ಕೋರ್ಸ್ ನೀವು ಇದರಲ್ಲಿ ಸ್ವಲ್ಪ ಎಫರ್ಟ್ ಮಾಡಿದ್ರೆ ಮಾತ್ರ ಇದರಲ್ಲಿ ಈ ಒಂದು ಸ್ಟೇಜ್ಗೆ ನೀವು ಬರ್ಬೋದು. ಸೊ ಯಾವಾಗ ನೀವು P1 achieve ಆಗ್ತೀರಿ, ನೀವು ನಿಮ್ಮ ಟೋಟಲ್ ಟೀಮಿಂದ 10% ROI ನಿಮಗೆ ಸಿಗ್ತದೆ. ಅದೇ ರೀತಿ ನೀವು ಈಗ ನಿಮ್ಮ 10 ಜನ ಡೈರೆಕ್ಟ್ ರೆಫರ್ ಮಾಡಿರ್ಬೋದು, ನೀವು ಮೂರೇ ಮಂದಿ ಮಾಡಿರ್ಬೋದು. ಈ ಮೂರಲ್ಲಿ ಇಬ್ಬರು ಅಂದ್ರೆ ಡೈರೆಕ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಲೆಗ್ಗಳಿಂದ P1 ಅದೇ ರೀತಿ ಕ್ವಾಲಿಫೈ ಆದ್ರೆ ನೀವು P2 ರ್ಯಾಂಕ್ಗೆ ಹೋಗ್ತೀರಿ. ಆ ಸಂದರ್ಭದಲ್ಲಿ ನಿಮಗೆ ಎಕ್ಸ್ಟ್ರಾ 19% ಸಿಗುತ್ತೆ. ಸೊ 19% ನಿಮಗೆ ಫುಲ್ ಸಿಗಲ್ಲ, ಯಾಕಂದ್ರೆ 10% ಆ P1 ಅಚೀವರ್ಸ್ಗೆ ಹೋಗ್ತದೆ, ಒಳ್ಳೆ ಡಿಫ್ರೆನ್ಸ್ ಕಮಿಷನ್ ಇಲ್ಲಿ ನಿಮಗೆ ಸಿಗ್ತದೆ. ಸೊ ಈ ರೀತಿ ನೀವು ನಿಮ್ಮ ಟೀಮ್ಗಳಲ್ಲಿ P1 P2 create ಮಾಡ್ತಾ ಹೋದ್ರೆ ನಿಮ್ಮ ರ್ಯಾಂಕ್ ಹೈಯರ್ ಆಗ್ತಾ ಹೋಗ್ತದೆ. ಸೊ ಆಗುವಾಗ ನೀವು ಅಪ್ ಟು 82% ತನಕ ROI ಇಲ್ಲಿ ಪಡ್ಕೊಳ್ಬಹುದು. ಸೊ ಡಿಫರೆನ್ಸ್ ಕಮಿಷನ್ ನಿಮಗೆ ತೋರಿಸಿದ್ದೇನೆ ನಾನು. ಸೊ ಇದು ಪರ್ಸನಲ್ ಇನ್ಕಮ್ ನಾನು ಅದೇ ಹೇಳಿದೆ, ಒಬ್ಬ ವ್ಯಕ್ತಿ $100 $1,000 ಸ್ಟೇಕಿಂಗ್ ಮಾಡಿದ್ರೆ 1% ಅವನಿಗೆ $10 ಸಿಗುತ್ತೆ. ಆ $10ನ 15% ನಿಮಗೆ ಬರುತ್ತೆ ಆಸ್ ಎ ಡೈರೆಕ್ಟ್. ಸೊ ಇದಕ್ಕೆ ನಿಮಗೆ ಕಂಡೀಷನ್ ಏನಿಲ್ಲ, ಒಬ್ಬರನ್ನು ಮಾಡಿದ್ರು ಕೂಡ ಅಷ್ಟು ನಿಮಗೆ ಬಂದೇ ಬರುತ್ತೆ. ಸೊ ಅವ್ರು 365 ಡೇಸಲ್ಲಿ ಸ್ಟೇಕಿಂಗ್ ಅಲ್ಲಿ ಇದ್ದಾನೆ ಅಂತಂದ್ರೆ 365 ಅಂದ್ರೆ ಒಂದು 360 ಡೇಸ್ ಅಂದ್ರೆ $540 ಒಬ್ಬ ವ್ಯಕ್ತಿಯಿಂದ ನೀವು ಕೂಡ ಪಡ್ಕೊಳ್ಬೋದು. ಎಕ್ಸಾಂಪಲ್ $1,000 ಇನ್ವೆಸ್ಟ್ ಮಾಡಿದ್ರೆ. ಸೊ ಈ ರೀತಿ ಸಿಸ್ಟಮ್ ನಡೀತಾ ಉಂಟು ಫ್ರೆಂಡ್ಸ್. ಸೊ ಈ ಒಂದು ನಾನು P1 P4ನ ಒಂದು ಎಕ್ಸಾಂಪಲ್ ಇಲ್ಲಿ ನೋಡಿ ಹೇಳ್ತಿದ್ದೇನೆ. $50,000 ಬಿಸ್ನೆಸ್ ಆದರೆ 1% ಆಗಿ $500 ಆಗ್ತದೆ. ಸೊ ಯಾರು ಇಲ್ಲದೆ 37% ನಿಮಗೆ near about $185 per day ನೀವು ಇಲ್ಲಿ ಅರ್ನ್ ಮಾಡ್ಕೊಳ್ಬೋದು. ಓನ್ಲಿ $50,000 ನಿಮ್ಮ ಟೀಮ್ ಬಿಸ್ನೆಸ್ ಇಂದ ನೀವು ಈ ಒಂದು ರ್ಯಾಂಕ್ಗೆ ಅಚೀವ್ ಆದ ಕೂಡಲೇ ನೀವು $185. ಅದೇ ನಿಮ್ಮ ರ್ಯಾಂಕ್ ನೀವು ವಾಲ್ಯೂಮ್ ಇನ್ನೂ ಕೂಡ ಜಾಸ್ತಿ ಆದರೆ ಅರೌಂಡ್ $925 ನೀವು ಅರ್ನ್ ಮಾಡ್ಕೊಳ್ಬೋದು. ಸೊ 1 lakh 1 million ಆದರೆ ನೀವು up to near about 3,700 per day ನೀವು ಅರ್ನ್ ಮಾಡ್ಕೊಳ್ಳಿ. ಸೊ ಇದು 3,000 ಪರ್ ಡೇ ನಿಮಗೆ ರೀಚ್ ಆಗಲಿಕ್ಕೆ ತುಂಬ ಟೈಮ್ ತಗೊಳ್ಬೋದು. ಆದರೂ ಕೂಡ ಇದರ 10% ಹೆಚ್ಚು ಆದರೂ $370 per day is a huge income friends. So of course risk ಪ್ರತಿಯೊಂದು ಸಂದರ್ಭದಲ್ಲಿ ರಿಸ್ಕ್ ಎಂಬುದು ಇದ್ದಿದೆ. Risk, the more the risk the more the profits. So ಅದೊಂದು ನಿಮಗೆ ಗೊತ್ತಿದೆ ಆ ಒಂದು ಗಾದೆ ಮಾತು. ಸೊ ಅದೇ ರೀತಿ ಇದರಲ್ಲಿ ನೀವು ಎಷ್ಟು ರಿಸ್ಕ್ ತಗೊಳ್ತೀರಿ ಅಷ್ಟು ಇನ್ಕಮ್ ನೀವು. ಸೊ ನಿಮ್ಮ ರಿಸ್ಕ್ ಅದೇ, ನಿಮ್ಮ ರಿಸ್ಕ್ ಪೀರಿಯಡ್ ಕೂಡ ನೀವು 10 ಡೇಸ್ಗೆ ಮಾತ್ರ ತಗೊಳ್ತಾ ಇದ್ದೀರಾ ಅಥವಾ 1 ಇಯರ್ ತಗೊಳ್ತಾ ಇದ್ದು ನಿಮಗೆ ಬಿಟ್ಟದ್ದು. ಸೊ ಎವ್ರಿ 10 ಡೇಸ್ಗೆ ನೀವು ಇಲ್ಲಿ ರಿಸ್ಕ್ ತಗೊಂಡು ನೆಕ್ಸ್ಟ್ 10 ಡೇಸ್ ಆದಮೇಲೆ ಪುನಃ ನಿಮ್ಮದು ಪ್ರಾಫಿಟ್ಸ್ಗಳನ್ನು ನೀವು ಪುನಃ ಸ್ಟೇಕಿಂಗ್ ಮಾಡಿ ಪುನಃ ಎವ್ರಿ ಡೇ 10 ಡೇಸ್ಗೆ ಈ ಸೈಕಲ್ಗಳನ್ನು ರಿಪೋರ್ಟ್ ಮಾಡ್ತಾ ಇರ್ಬೋದು. So one of the biggest project ಇದಾಗಿದೆ. ಸೊ ಇದರದ ಫಂಡ್ ಪಾರ್ಟಿಸಿಪೇಷನ್ ಪ್ಲಾನ್ ಈ ರೀತಿ ಇದೆ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ 7 ಎಕ್ಸ್ಚೇಂಜ್ಗಳಲ್ಲಿ ಆಲ್ರೆಡಿ ಲಿಸ್ಟ್ ಆಗಿದೆ, ಟಾಪ್ ಎಕ್ಸ್ಚೇಂಜ್ಗಳಲ್ಲಿ. ಸೊ ನೀವು ಸಿಸ್ಟಮಿಗೆ ಜಾಯ್ನ್ ಆಗುವಾಗ, ಅಂದರೆ ಈ ಸ್ಟೇಕಿಂಗ್ ಮಾಡುವಾಗ $50 USDT ಮತ್ತೆ 50% PPTಯಲ್ಲಿ ಇಲ್ಲಿ ತಗೊಳುತ್ತೆ ಆಟೋಮೆಟಿಕ್ ಆಗಿ. ಸೊ ಇಲ್ಲಿ ನೀವು $100 ಆಗೋದು ಆಟೋಮೆಟಿಕ್ ಆಗಿ USDT $50 liquidity ಪೂಲ್ಗೆ ಹೋಗ್ತದೆ, 50% PPT by ಮಾಡಿ ಅದು ಕೂಡ ಲಿಕ್ವಿಡಿಟಿ ಪೂಲ್ಗೆ ಹೋಗ್ತದೆ. ಸೊ ಇದು ಆದ ತಕ್ಷಣ ನಿಮ್ಗೆ ಇಮಿಡಿಯೇಟ್ಲಿ ಒಂದು NFT create ಆಗ್ತದೆ, ನಿಮ್ಮ ಸ್ಟೇಕಿಂಗ್ NFT create ಆಗ್ತದೆ. ಸೊ ಅದರ ನಂತರ ನೀವು ಎಷ್ಟು ದಿವಸಕ್ಕೆ ಲಾಕಿಂಗ್ ಮಾಡ್ತೀರಿ ಡಿಪೆಂಡ್ಸ್ ನಿಮ್ಮ ಮೇಲೆ, ಅದು ಲಾಕಿಂಗ್ ಪೀರಿಯಡ್ಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಇದರಿಂದ ಏನಾಗ್ತದೆ, ಈ 50% PPT token by ಆಗುವಾಗ ಅದ್ರ 10% ಈ ಸಿಸ್ಟಮ್ ಇಂದ ಬರ್ನ್ ಆಗ್ತದೆ. ಸೊ ಈ ಬರ್ನ್ ಆಗುವಾಗ ಅದೇ ಡಿಫ್ಲೇಷನರಿ ಟೋಟಲ್ ಈ 200 ಮಿಲಿಯನ್ ಅಲ್ಲಿ ಈ ಸ್ಟೇಕಿಂಗ್ ಮುಖಾಂತರ 100 ಮಿಲಿಯನ್ ಟೋಕನ್ ತನಕ ಇದರಲ್ಲಿ ಬರ್ನಿಂಗ್ ಆಗುವ ಒಂದು ಮೆಕ್ಯಾನಿಕ್ಸ್ಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಿ. ಸೊ ಡಿಫ್ಲೇಷನ್ ಅಂದ್ರೆ ಬರ್ನಿಂಗ್ ಎಷ್ಟು ಜಾಸ್ತಿ ಆಗ್ತದೆ ಅಷ್ಟು ಇದರ ಪ್ರೈಸ್ ಅಪ್ರಿಷಿಯೇಟ್ ಆಗುತ್ತೆ. ಸೊ ಇದು ಲಿಕ್ವಿಡಿಟಿ ಪೂಲ್ಗೆ ಆಗ್ತದೆ, 50% USDT ಮತ್ತು 50% ನಾವು PPT ಕೊಟ್ಟದ್ದು ಸೀದಾ ಲಿಕ್ವಿಡಿಟಿ ಪೂಲಿಗೆ ಹೋಗಿ ಎಂಟರ್ ಆಗ್ತದೆ. ಸೊ ಈ ಲಿಕ್ವಿಡಿಟಿ ಪೂಲ್ನಿಂದ ಈ ಇದರ ಟೀಮ್ ಟೋಟಲ್ ಈ Pop Max ನ ಟೀಮ್ನವರು ಇದನ್ನು ಆರ್ಬಿಟ್ರೇಟ್ ಟ್ರೇಡಿಂಗ್ ಮಾಡಿಕೊಂಡು ಈ ಟೋಕನ್ ಅನ್ನು ಬೈಸೆಲ್ ಮಾಡಿಕೊಂಡು ಈ ಪ್ರಾಫಿಟ್ಸ್ಗಳನ್ನು ನಮಗೆ ಸ್ಟೇಕಿಂಗ್ ರಿವಾರ್ಡ್ ಆಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಂದ ಅದು ಸ್ಟೇಕಿಂಗ್ ರಿವಾರ್ಡ್ ಆಗಿ ಬರ್ತಾ ಉಂಟು. ಸೊ ಈ ರೀತಿ ಒಂದು ಸಿಸ್ಟಮ್ ಅನ್ನು ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಇಲ್ಲಿ PUSD pool ಅಲ್ಲಿ ನಮಗೆ ಬರ್ತಾ ಉಂಟು ಈ ರಿವಾರ್ಡ್ಸ್ಗಳು. ಈ PUSD pool ಇಂದ ನಾವು PUSD pool ಅಲ್ಲೇ ಇಟ್ಕೊಂಡ್ರೆ, ನಾವು ಇದನ್ನು ಕನ್ವರ್ಟ್ ಮಾಡದಿದ್ರೆ ನಮಗೆ ಡೈಲಿ 10% ಯಾರೆಲ್ಲ ಜನರು ವಿಡ್ರಾ ಮಾಡ್ತಾರೆ ಸಿಸ್ಟಮ್ ಅಲ್ಲಿ, ಅದರ 10% ಯಾರೆಲ್ಲ ಈ ಪೂಲ್ ಅಲ್ಲಿ ವಿಡ್ರಾ ಮಾಡದೆ ನಿಂತಿದ್ದಾರೆ ಅವರಿಗೆ ಡಿಸ್ಟ್ರಿಬ್ಯೂಷನ್ ಆಗ್ತದೆ. ಸೊ ಪ್ಲಸ್ ಯಾರು ವಿಡ್ರಾ ಮಾಡ್ತಾರೆ PUSD, so immediately ಅವರಿಗೆ 10% ವಿಡ್ರಾಲ್ ಫೀ ಸಿಕ್ಕೇ ಸಿಗುತ್ತೆ. ಸೊ ವಿಡ್ರಾ ಮಾಡಿದ ತಕ್ಷಣ ನಾವು ಅದನ್ನು PUSD ಅನ್ನು PPTಗೆ ನಾವು ಸ್ವಾಪ್ ಮಾಡ್ಕೊಳ್ಬೇಕು ಸಿಸ್ಟಮ್ನ ಒಳಗಡೆ. ಸ್ವಾಪ್ ಮಾಡಿದ ನಂತರ ನಮಗೆ ಬೇಕಾದ ಎಕ್ಸ್ಚೇಂಜ್ಗಳಿಗೆ ಕೊಂಡೋಗಿ ನಾವು ಇದನ್ನು ಸೇಲ್ ಮಾಡಿ USDT ಅನ್ನು ಮಾಡ್ಕೊಳ್ಬಹುದು. ಸೊ ಇದರ ಪ್ರೈಸ್ ನಿಮಗೆ, ನಂಗೆ ಇದರ price up and downs risk ಬೇಡ ಅಂತ ಇದ್ರೆ ನೀವು ಯಾವಾಗ ನೀವು ವಿಡ್ರಾ ಮಾಡ್ತೀರಿ ಅದೇ ಸೇಮ್ ಟೈಮಲ್ಲಿ ಕೊಂಡೋಗಿ ಅದನ್ನು ನೀವು ಅಲ್ಲಿ ಸೇಲ್ ಮಾಡ್ಕೊಳ್ಬಹುದು. ಸೊ ಈ ಒಂದು ಸಿಸ್ಟಮ್ ಅನ್ನು ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಸೊ ನೆಕ್ಸ್ಟ್ ಹೈಲೈಟ್ಸ್ ಏನಂದ್ರೆ ಅದೇ ಪ್ರೂಫ್ ಆಫ್ ಕಾನ್ಸೆಪ್ಟ್ 140 ಮಿಲಿಯನ್ಸ್ ಇದು ಆಲ್ರೆಡಿ 5 ಲಕ್ಷ ಜನರಿದ್ದಾರೆ. 40 ಮಿಲಿಯನ್ಸ್ ಆಲ್ರೆಡಿ ಇದಕ್ಕೆ ರೈಸ್ ಆಗಿದೆ ಆಲ್ರೆಡಿ ಕ್ಯಾಪಿಟಲ್. ಸೊ ಇದರ ಇನ್ವೆಸ್ಟರ್ಸ್ಗಳು, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗಳು ಇದ್ದಾರೆ. ಬೈ 23 ಇಂದ ಒಂದು ಸಿಸ್ಟಮ್ ಸ್ಟಾರ್ಟ್ ಆಗಿತ್ತು. ಸೊ ಸ್ಟೇಕಿಂಗ್ ಪ್ರೋಟೋಕಾಲ್ ಸ್ಟಾರ್ಟ್ ಆಗಿ 15 ಡೇಸ್ ಆಯಿತು. ಎಕ್ಸ್ಚೇಂಜ್ಗಳು ಆಲ್ರೆಡಿ ಲಿಸ್ಟ್ ಆಗಿದೆ. So founders very good background ನಲ್ಲಿ ಇದ್ದಾರೆ. ಸೊ ಕಮ್ಯುನಿಟಿ ಬೆಳೀತಾ ಉಂಟು. So total supply 200 million. So 100 million deflationary mode ಅಂದ್ರೆ ಅಷ್ಟು ಬರ್ನಿಂಗ್ ಮಾಡುವ ಒಂದು ಇದನ್ನು ನೀವು ಬ್ಲಾಕ್ ಚೈನ್ ಕೂಡ ಅದನ್ನು ನೀವು ಕಾಣ್ಕೊಳ್ಬಹುದು. ಸೊ ಈ ರೀತಿ ಇದನ್ನು ಡಿಸೈನ್ ಮಾಡಲಾಗಿ. ಸೊ ಇದಕ್ಕೆ ನಿಮಗೆ ಮೇನ್ಲಿ ಬೇಕು ಮೆಟಾಮಾಸ್ಕ್ ಬೇಕಾಗುತ್ತೆ, or Trust Wallet or Token Pocket, ಈ ತರದ Web3 ವ್ಯಾಲೆಟ್ಗಳು ಬೇಕಾಗುತ್ತೆ. ಸೊ ಇದನ್ನು ನೀವು ಮಾಡಿದ ತಕ್ಷಣ ಈ ಒಂದು ವ್ಯಾಲೆಟ್ ಅನ್ನು ನೀವು ಕನೆಕ್ಟ್ ಮಾಡ್ಕೊಳ್ಬೇಕು. ಸೊ ಈ ಒಂದು ವಿಡಿಯೋದ ಕೆಳಗಡೆ ನಾನು ಇದರ ಡಿಸ್ಕ್ರಿಪ್ಷನ್ ನಾನು ರೆಫರಲ್ ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಆ ಲಿಂಕ್ ಅನ್ನು ಕಾಪಿ ಮಾಡಿಕೊಂಡು ಈ ಒಂದು ಕನೆಕ್ಟ್ ವ್ಯಾಲೆಟ್ ಮಾಡಿಕೊಂಡು ನೀವು ಡಿಸ್ಕವರಿಗೆ ಹೋಗಿ ಇದನ್ನು ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ ಈ ಒಂದು ಸೈಟ್ ಓಪನ್ ಆಗ್ತದೆ. ಆದ್ಮೇಲೆ ನೀವು ನಿಮಗೆ ಬೇಕಿದ್ದಾಗ ಇದರಲ್ಲಿ ಸ್ಟೇಕ್ ಮಾಡ್ಕೊಳ್ಬಹುದು. So connect wallet, approve your wallet and then click to register button to appear in the dApp. So stake, click the button and select the ಇದು ಸ್ಟೇಕಿಂಗ್ ಪೀರಿಯಡ್. ಸೊ ಇಮಿಡಿಯೇಟ್ಲಿ ಅದು ಆ ಸಿಂಥೆಟಿಕ್ NFT create ಆಗಿ ನಿಮ್ಮ ಆಲ್ರೆಡಿ ಸ್ಟೇಕಿಂಗ್ ಕ್ರಿಯೇಟ್ ಆಗ್ತದೆ. ಸೊ ಈ ರೀತಿ ಪಾಪ್ ಸೋಷಿಯಲ್ ಒಂದು ಫಾಸ್ಟ್ಲಿ ಡೆವಲಪಿಂಗ್ ಒಂದು ಸ್ಟೇಕಿಂಗ್ ಪ್ರೋಟೋಕಾಲ್ ಆಗಿದೆ. ಅದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ AI ಟೂಲ್ಸ್ಗಳು ಇದರಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಇಮೇಜಸ್ಗಳು, ವಿಡಿಯೋಗಳನ್ನು ಕ್ರಿಯೇಟ್ ಮಾಡಬಹುದು. ಲಾಸ್ಟ್ 2 ಇಯರ್ಸ್ ಇಂದ ಒಂದು ಸಿಸ್ಟಮ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ಫುಲ್ ಅಂತ ರಿಯಲ್ ಪ್ರಾಜೆಕ್ಟ್ ಅಲ್ಲಿ ರನ್ ಮಾಡ್ತಾ ಇದ್ದಾರೆ. 5 ಮಿಲಿಯನ್ಸ್ ಯೂಸರ್ಸ್ ಇದರಲ್ಲಿ ಇದ್ದಾರೆ ಆಲ್ರೆಡಿ. ರ್ಯಾಪಿಡ್ಲಿ ಗ್ರೋ ಆಗ್ತಾ ಉಂಟು. ಇಂಡಿಯಾದಲ್ಲಿ ಇದು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇದೆ. ಸೊ ಇದರ ಅಡ್ವಾಂಟೇಜ್ ಅನ್ನು ನೀವು ಪಡ್ಕೊಳ್ಬಹುದು. ಸೊ ಕಂಕ್ಲೂಡ್ ಮಾಡುವ ಮೊದಲು ಇದರ ಕಾಯಿನ್ ಮಾರ್ಕೆಟ್ ಕ್ಯಾಪಿಟಲ್ ಲಿಸ್ಟಿಂಗ್ ಮತ್ತು ಒಂದು ಎಕ್ಸ್ಚೇಂಜ್ ನ ಟ್ರೇಡಿಂಗ್ ಯಾವ ರೀತಿ ನಡೀತದೆ ಅದನ್ನು ನಿಮಗೆ ಒಮ್ಮೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಇದು ಆಲ್ರೆಡಿ ಕಾಯಿನ್ ಮಾರ್ಕೆಟ್ ಕ್ಯಾಪಿಟಲ್ ಲಿಸ್ಟ್ ಆಗಿದೆ, ಪಾಪ್ ಸೋಷಿಯಲ್ ಅಂತ PPT token. So ಇದರ ವಾಲ್ಯೂಮ್ ನೀವು ನೋಡ್ಕೊಳ್ಬಹುದು. ಇಲ್ಲಿ ಆಲ್ ಅಂತ ಹೋದ್ರೆ ಕೂಡ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ ಯಾವ ರೀತಿ ಚಾರ್ಟ್ ಆಗಿದೆ ಅಂತ. ಸೊ ಇದನ್ನು ಸ್ಟೇಕಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಇದರ ಗ್ರೋತ್ ಇದರದ್ದು ಪುನಃ ಸ್ಟಾರ್ಟ್ ಆಗಿದೆ. ಸೊ ಆಲ್ರೆಡಿ ಇದು ಲಿಸ್ಟೆಡ್ ಟೋಕನ್ ನೋಡಿ, ಬೈ ಬಿಟ್ ಅಲ್ಲಿ ಇದೆ $2.3 million 24 hours volume ಇದೆ. ಬಿಟ್ 2.62 ಮಿಲಿಯನ್, ಮ್ಯಾಕ್ಸಿಯಲ್ಲಿ ಅಷ್ಟು ವಾಲ್ಯೂಮ್ ಇಲ್ಲ. ಗೇಟ್.io ಅಲ್ಲಿ 2.94 ವಾಲ್ಯೂಮ್. ಪ್ಯಾನ್ ಕೇಕ್ ಸ್ವಾಪ್ ಅಲ್ಲಿ ಕೂಡ ನೀವು ಸ್ವಾಪ್ ಮಾಡ್ಕೊಳ್ಳೋದು ನಿಯರ್. ಆದ್ರೆ ಇಲ್ಲಿ ವಾಲ್ಯೂಮ್ ಕಮ್ಮಿ ಇದೆ, ಆದ್ರೆ ನಿಮಗೆ ಇಲ್ಲಿ ಸ್ಲಿಪ್ಪೇಜ್ ಜಾಸ್ತಿ ಬರ್ಬೋದು. ಸೊ ಇದು ಆಲ್ರೆಡಿ ಇಲ್ಲಿ ಲಿಸ್ಟ್ ಆಗಿದೆ. ನೀವು ಒಮ್ಮೆ ನಾವು ಬೈಬಿಟ್ಟಿಗೆ ಹೋಗ್ಕೊಳ್ಳೋದು, ಯಾಕಂದ್ರೆ Bybit is one crypto world ಅಲ್ಲಿ ಟಾಪ್ 2 ಅಲ್ಲಿ ಇದೆ, ರ್ಯಾಂಕಿಂಗ್ ಅಲ್ಲಿ ಟಾಪ್ 2. ಸೊ ಇದರ ನೀವು ವಾಲ್ಯೂಮ್ ನೋಡ್ಕೊಳ್ಳಿ ಬೈಬಿಟ್ ಅಲ್ಲಿ. ಸೊ ಆಲ್ರೆಡಿ PPT USD trade ಆಗ್ತಾ ಉಂಟು. ಆರ್ಡರ್ ಬುಕ್ ನೋಡ್ಕೊಳ್ಳಿ, ಕಂಟಿನ್ಯೂಸ್ ಇಲ್ಲಿ ಬೈಸೆಲ್ ಬೈಸೆಲ್ ಆಗ್ತಾ ಉಂಟು. ನಾವು ರೀಸೆಂಟ್ ಟ್ರೇಡ್ಸ್ ನೋಡಿದ್ರೆ ನೋಡಿ, 43 ಇದರಲ್ಲಿ ಸೆಲ್ಲಿಂಗ್ ಆರ್ಡರ್ಸ್, ಇದೇ ರೀತಿ ಬೈಯಿಂಗ್ ಆರ್ಡರ್ಸ್ ಇಲ್ಲಿ ನಮಗೆ ಕಾಣಲಿಕ್ಕೆ. ಇದು ಲಾಸ್ಟ್ ಈಗ ಒಂದು ನಿಮಿಷದ ನಾನು ತೋರಿಸ್ತಾ ಇದ್ದೇನೆ. ಸೊ ಈ ರೀತಿ ಇದರಲ್ಲಿ ಬೈಸೆಲ್ ವಾಲ್ಯೂಮ್ ಕ್ರಿಯೇಟ್ ಆಗ್ತಾ ಉಂಟು. ಜನರು ಇದಕ್ಕೆ ಆಲ್ಮೋಸ್ಟ್ ಸ್ಟೇಕಿಂಗ್ ಮಾಡ್ತಾ ಇದ್ದಾರೆ. ಮೇ ಬಿ 10 ಡೇಸ್ಗೆ ಮಾಡಿರ್ಬೋದು, 30 ಡೇಸ್ಗೆ ಮಾಡಿರ್ಬೋದು, ಡಿಪೆಂಡ್ ಅಪಾನ್ ಅವರ ರಿಸ್ಕ್ ಮೇಲೆ ಅವರು ಮಾಡ್ತಾ ಇದ್ದಾರೆ. ಸೊ ಒಂದು ಸಿಸ್ಟಮ್ ನೀವು ನೋಡ್ಕೊಳ್ಳಿ. ಈ ಒಂದು ವಿಡಿಯೋದ ಕೆಳಗಡೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಜಾಯ್ನಿಂಗ್ ಲಿಂಕ್ ಅನ್ನು ಕೊಟ್ಟಿದ್ದೇನೆ. ಪ್ಲಸ್ ನಿಮಗೆ ಇದರ ಬಗ್ಗೆ ಡೀಟೇಲ್ಸ್ ಬೇಕಿದ್ರೆ WhatsApp ಗ್ರೂಪ್ನ ಲಿಂಕ್ ಕೂಡ ಇದೆ. ಸೊ ಅದಕ್ಕೆ ಬಂದು ನೀವು ಜಾಯಿನ್ ಮಾಡಿ ಇದರ ಸಿಸ್ಟಮ್ ಅನ್ನು ನೀವು ತಿಳ್ಕೊಳ್ಬಹುದು. ಅದು ಫೈನಾನ್ಷಿಯಲ್ ಅಡ್ವೈಸ್ ಅಲ್ಲ, ನಿಮ್ಮ ನಿಮ್ಮ ರಿಸರ್ಚ್ ಮಾಡಿಕೊಂಡು ಈ ಸಿಸ್ಟಮ್ ಅಲ್ಲಿ ನೀವು ಜಾಯಿನ್ ಆಗಿ. ಒಂದು ಎಜುಕೇಶನ್ ಪರ್ಪಸ್ ನಾನು ಮಾಡಿದ ವಿಡಿಯೋ ಆಗಿದೆ. ಸೊ ಇದರಿಂದ ನಿಮಗೆ ಒಂದು ಪ್ಯಾಸಿವ್ ಅರ್ನಿಂಗ್ ಆಪರ್ಚುನಿಟಿ ಇದೆ. ಅದನ್ನು ಯಾವ ರೀತಿ ಬಳಸ್ಕೊಳ್ಬೇಕು, ಯಾವ ರೀತಿ ನೀವು ರಿಸ್ಕ್ ಅಂತ ತಗೊಳ್ಬೇಕು, ಅದು ನಿಮಗೆ ಬಿಟ್ಟ ವಿಚಾರ. So once again, thank you very much.